ನಾನು ಪದೇ ಪದೇ ನವಂಬರಲ್ಲಿ ಅಧಿಕಾರ ಹಸ್ತಾಂತರ ಇದೆ ಅಂತ ಪದೇ ಪದೇ ಹೇಳಿದ್ದೀನಿ ಈಗ ಡಿ ಕೆ ಶಿವಕುಮಾರ್ ಅವರು ಸಿದ್ದರಾಮಯ್ಯನವರು ಡಿ ಕೆ ಶಿವಕುಮಾರ್ ಅವರು ಸಿದ್ದರಾಮಯ್ಯನವರು ಆ ಥರದ್ದು ಏನೂ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಹಂಗಾರೆ ಡೆಲ್ಲಿಗೆ ಹೋಗಿದ್ದೆ ಯಾಕೆ ಆಯಿತು ಇನ್ವಿಟೇಷನ್ ಕೊಡೋಕ್ಕೆ ಹೋಗಿ ಕರೆಯೋಕ್ಕೆ ಐದು ನಿಮಿಷದ ಕೆಲಸ ಅಥವಾ ಅರ್ಧ ದಿನದ ಕೆಲಸ ಅಲ್ಲೇ ಡಿ ಕೆ ಶ್ ಕುಮಾರ್ ಅಣ್ತಮ್ಮ ಇಬ್ಬರು ಅಣ್ತಮಾಸ್ ಸಿಬ್ಬರೂ ಅಲ್ಲೇ ಕೂತ್ಕೊಳೋದು ಡಿ ಕೆ ಶ್ ಕುಮಾರ್ ಸಿದ್ದರಾಮಯ್ಯನ ಬೆಂಬಲಿಗರೆಲ್ಲ ಹೋಗಿ ಡೆಲ್ಲಿಯಲ್ಲಿ ಕೂತ್ಕೊಳೋ ಅವಶ್ಯಕತೆ ಏನಿತ್ತು ಅಂದರೆ ಕರ್ನಾಟಕದಲ್ಲಿ ಆಡಳಿತ ನಡೆಸ್ತಾ ಇರತಕ್ಕಂಥ ಸರ್ಕಾರ ಈ ಎರಡೂವರೆ ವರ್ಷದ ಒಪ್ಪಂದ ಆಗಿರೋದು ಸತ್ಯ ಅನ್ನೋದು ಇದರಿಂದನೇ ಗೊತ್ತಾಗ್ತಾ ಇದೆ ಇಲ್ಲಾಂದರೆ ಇಷ್ಟು ದಿನಗಳ ಕಾಲ ಡೆಲ್ಲಿಯಲ್ಲಿ ಹೋಗಿ ಕುಳಿತುಕೊಳ್ಳೋ ಅಂಥ ಅವಶ್ಯಕತೆ ಬರ್ತಾ ಇರಲ್ಲ ಅವ್ರಿಗೆ ಅಂದರೆ ಇವತ್ತು ಕಾಂಗ್ರೆಸ್ ಗೊಂದಲದ ಗೂಡಾಗಿದೆ ಯಾವ ಕಾಂಗ್ರೆಸ್ಸು ಇವತ್ತು ಅಭಿವೃದ್ಧಿ ಚಿಂತನೆಯನ್ನು ಮಾಡಬೇಕಾಯಿತು ರೈತರ ಕಷ್ಟಗಳನ್ನು ಕೇಳಬೇಕಾಯಿತು ಒಂದು ಕಡೆ ಕಬ್ಬು ಬೆಳೆಗಾರರ ಸಮಸ್ಯೆ ಇನ್ನೂ ಬಗೆಯರದೇ ಇಲ್ಲ ಇನ್ನೂ ಒಂದು ಕಡೆ ಕಾಡು ಮೃಗಗಳ ಹಾವಳಿಯಿಂದ ಜನ ಸಾಯ್ತಾ ಇದ್ದಾರೆ ಇನ್ನೊಂದು ಕಡೆ ಕಾಡು ಮೃಗಗಳು ಅದು ಕೂಡ ಸುಮಾರು ಜಿಂಕೆಗಳು ಇಪ್ಪತ್ತ್ಮೂರು ಕೃಷ್ಣ ಮೃಗಗಳು ಸತ್ತಿರೋ ಅಂಥದ್ದನ್ನು ನಾವು ನೋಡ್ತಾ ಇದ್ದೀರಿ ಇದೆಲ್ಲ ಬಿಟ್ಟು ಡೆಲ್ಲಿಯಲ್ಲೇ ಇದ್ದಾರೆ ಅಂತ ಹೇಳಿದ್ರೆ ಅಂಥ ಘನಂದಾರಿ ಕಾರ್ಯ ಏನು ಡಿ ಕೆ ಕುಮಾರ್ ಹೇಳ್ದಂಗೆ ಅದೇನೋ ನೂರು ಶಂಕುಸ್ಥಾಪನೆಗಳನ್ನು ಮಾಡಬೇಕು ಅಂತ ಆಯಿತು ಶಂಕುಸ್ಥಾಪನೆ ಮಾಡೋಕ್ಕೆ ಕರಿಯಕ್ಕೆ ಐದು ನಿಮಿಷದ ಕೆಲಸ ಅಲ್ಲ ಅಂದರೆ ಕರ್ನಾಟಕದಲ್ಲಿರೋ ಸರ್ಕಾರ ಈಗ ಒಂದು ತೂಗು ಉಯ್ಯಾಲ ಇದೆ ಮ್ಯೂಸಿಕಲ್ ಚೇರ್ ಕರ್ನಾಟಕದಲ್ಲಿ ಇವತ್ತು ಮ್ಯೂಸಿಕಲ್ ಚೇರ್ ಅಷ್ಟೇ ಇರೋದು ಯಾರು ಸೀಟ್ ಮೇಲೆ ಕುತ್ಕೊತಾರೆ ಆ ಮ್ಯೂಸಿಕಲ್ ಚೇರ್ ಅಷ್ಟೇ ಅದು ನಡೀತಾ ಇರೋವಂಥ ಘಟನೆ ಅದಕ್ಕೋಸ್ಕರ ಡೆಲ್ಲಿಗೆ ಹೋಗಿದ್ದಾರೆ ಈಗಾಗಲೇ ಮೊನ್ನೆ ಎಲ್ಲ ಮಂತ್ರಿಗಳೆಲ್ಲ ಯಾಕೆ ಖರ್ಗೆ ಹೋಗಿ ಭೇಟಿ ಮಾಡಿದ್ರು ಸಾಮು ಎಲ್ಲರೂ ನಮ್ಮನ್ನು ಕಂಟಿನ್ಯೂ ಮಾಡಿ ನಮ್ಮನ್ನು ಕಂಟಿನ್ಯೂ ಮಾಡಿ ಅಂತೇಳಿ ಯಾಕೆ ಭೇಟಿ ಮಾಡಿದ್ರು ಇನ್ನು ಕೆಲವು ಎಮ್ ಎಲ್ ಎಗಳು ಈಗಾಗಲೇ ಬಟ್ಟೆಯೆಲ್ಲ ಹೊಲ್ಸ್ಕೊಂಡು ಮಂತ್ರಿ ಆಗೋಕ್ಕೆ ಅವರೆಲ್ಲ ಯಾಕೆ ಪೆರೇಡ್ಗಳನ್ನು ಮಾಡ್ತಾ ಇದ್ದಾರೆ ಏನೂ ಇಲ್ಲಾಂದ್ರೆ ಇವೆಲ್ಲ ಯಾಕೆ ನಡೀತಿದೆ ಓಕೆ ಬಿ ಜೆ ಪಿ ತ ಸುಳ್ಳು ಸುಳ್ಳು ಅಂತ ಹೇಳ್ತಾ ಇದ್ದಾರೆ ಬಿ ಜೆ ಪಿ ಅವರು ಹೇಳೋದೆಲ್ಲ ಸುಳ್ಳು ಹಂಗೆ ಸುಳ್ಳಾದರೆ ನೀವು ಯಾಕೆ ಡೆಲ್ಲಿಗೆ ಹೋಗಿದ್ದೀರಾ ಎಲ್ಲರೂ ಯಾಕೆ ಖರ್ಗೆಯನ್ನು ಹೋಗಿ ಭೇಟಿ ಮಾಡ್ತಾರೆ ಯಾವತ್ತೂ ಇಲ್ದಿದ್ದು ಹಿಂದೆ ಬಾ ಖರ್ಗೆ ಅವರು ನೂರು ಸರಿ ಬಂದವ್ರೆ ಕರ್ನಾಟಕ ಆವಾಗ ಯಾರು ಭೇಟಿ ಮಾಡಿದ್ದು ಈಗ ಸಾಮೂಹಿಕವಾಗಿ ಯಾಕೆ ಭೇಟಿ ಮಾಡ್ತಾರೆ ಅಂದರೆ ಕರ್ನಾಟಕದಲ್ಲಿ ಮ್ಯೂಸಿಕಲ್ ಚೇರ್ ನಡೀತಾ ಇದೆ ಮುಖ್ಯಮಂತ್ರಿ ಯಾರಾಗ್ತಾರೋ ಯಾರು ಹೋಗ್ತಾರೋ ಅನ್ನೋ ಒಂದು ಗೊಂದಲದಲ್ಲಿ ಕಾಂಗ್ರೆಸ್ಸಿನ ಹೈಕಮಾಂಡ್ ಇದೆ ಬಿಹಾರ್ ಚುನಾವಣೆ ಆದಮೇಲೆ ಅವ್ರಿಗೂ ರಾಹುಲ್ ಗಾಂಧಿಯವ್ರಿಗೂ ಮಕಾ ತೋರ್ಸೋಕೆ ಆಗ್ತಾ ಇಲ್ಲ ಅವರು ಒಂಥರ ಗೂಡು ಸೇರಿಬಿಟ್ಟವ್ರೆ ಸೊ ಇವರು ಹೋಗಿ ನಮ್ಮ ಅಧಿಕಾರದ ಹಸ್ತಾಂತರದ ಒಂದು ಕೆಲಸವನ್ನು ಇವರು ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಮಾರ್ ಉಳ್ಸೋದು ಗಳಿಸೋದು ಒಬ್ಬರು ಉಳಿಸ್ಕೊಳಕ್ಕೆ ಹೋಗ್ತಾ ಇದ್ದಾರೆ ಇನ್ನೊಬ್ಬರು ಗಳಿಸ್ಕೊಳ್ಳೋಕ್ಕೆ ಹೋಗ್ತಾರೆ ಆದ್ದರಿಂದ ಕರ್ನಾಟಕದಲ್ಲಿ ಇವತ್ತು ಅಧಿಕಾರ ಹಸ್ತಾಂತರದ ಪರ್ವ ನಡೀತಾ ಇದೆ ಓಕೆ ಕ್ಯಾಬಿನೆಟ್ ವಿಸ್ತರಣೆ ಆದರೆ ಡಿ ಕೆ ಶ್ ಕುಮಾರ್ಗೆ ಪಂಗನಾಮ ಇಷ್ಟು ದಿನ ಟೆಂಪಲ್ ರನ್ ಮಾಡಿದ್ದೆಲ್ಲ ವ್ಯರ್ಥ ಆಗೋಗ್ತೈತೆ ಯಾವ ದೇವರೂ ವರ ಕೊಟ್ಟಿಲ್ಲ ಈಗ ಹಾಸನಾಂಬೆ ಎರಡು ಸರಿ ವರ ಕೊಡ್ತು ಅಂದ್ರಲ್ಲ ಅದರ ಪ್ರತಿಫಲ ಏನಾಗ್ತೈತೆ ಹಾಸನಾಂಬೆ ಎರಡು ಸರಿ ವರ ಕೊಟ್ಟಿದ್ದು ಏನಾಗುತ್ತೆ ಅದು ಹೋಗ್ತೈತೆ ಕ್ಯಾಬಿನೆಟ್ ರೀಶಫಲ್ ಆಗಿಲ್ಲ ಅಂದರೆ ಓಪನ್ ಇರ್ತದೆ ಬಂಡೋರಾ ಬಾಕ್ಸ್ ಓಪನ್ ಆಗಿರ್ತದೆ ಇಷ್ಟೇ ಫಾರ್ಮುಲಾ ರಾಜ್ಯದ ಜನನೂ ಕೂಡ ಅದನ್ನೇ ತಿಳ್ಕೊಡ್ಲಿ ಕ್ಯಾಬಿನೆಟ್ ರೀಶಫಲ್ ಆದರೆ ಡಿ ಕೆ ಶ್ ಕುಮಾರ್ ಇಲ್ಲ ಆಗದ ಇದ್ದರೆ ಡಿ ಕೆ ಶ್ ಕುಮಾರ್ ಅವರು ಅವಕಾಶ ಇದೆ ಅಷ್ಟೇ ಈಗಾಗಲೇ ಅರಣ್ಯ ಸಚಿವರು ಅದರ ಬಗ್ಗೆ ಗಮನ ಹರಿಸಬೇಕಾಗಿತ್ತು ಕಾರಣ ಏನು ಅಲ್ಲಿ ಆಹಾರದ ಕೊರತೆಯಿಂದನೋ ಅಥವಾ ಆಹಾರದಲ್ಲಿ ಏನಾದರೂ ಸಮಸ್ಯೆ ಆಗಿದೆಯಾ ಅಥವಾ ಬೇರೆ ಏನಾದರೂ ರೋಗ ಬಂದಿದೆಯಾ ಬರೋದಾದರೆ ಯಾವ್ಯಾವ ಸೀಸನ್ನಲ್ಲಿ ಏನೇನು ರೋಗ ಬರುತ್ತೆ ಅಂತ ತಿಳ್ಕೊಂಡು ಅದಕ್ಕೆ ಮೊದಲೇ ವ್ಯಾಕ್ಸಿನೇಷನ್ ಯಾಕೆ ಕೊಡಲಿಲ್ಲ ಮುಂಜಾಗ್ರತಾ ಕ್ರಮ ತೆಗೆದುಕೊಂಡಿಲ್ಲ ಇವೆಲ್ಲದಕ್ಕೂ ಫಾರೆಸ್ಟ್ ಇಲಾಖೆ ಉತ್ತರ ಕೊಡಬೇಕು ಫಾರೆಸ್ಟ್ ಮಂತ್ರಿಗಳು ಉತ್ತರ ಕೊಡಬೇಕಾಗ್ತದೆ ಯಾಕಂದರೆ ಇಷ್ಟೊಂದು ಮೂವತ್ತ್ಮೂರಕ್ಕೂ ಹೆಚ್ಚು ಕೃಷ್ಣಮಗುಗಳು ಸತ್ತಿರೋ ಅಂಥದ್ದು ಅದು ಅವರ ಸುರ್ಪದಿಯಲ್ಲಿ ಫಾರೆಸ್ಟಲ್ಲಿ ಇರೋದಲ್ಲ ಅವರ ಸುರ್ಪದಿಯಲ್ಲಿದ್ದಂಥದ್ದು ಅಂಥದ್ದು ನಿಜಕ್ಕೂ ಆಘಾತಗಾರಿಯಾದಂಥದ್ದು ಇನ್ನು ಫರ್ದರ್ ಆ ಥರದ ಘಟನೆ ಆಗದಂಗೆ ಇಲಾಖೆ ಗಮನಹರಿಸಬೇಕಾಗಿರೋದು ಸೂಕ್ತ ಅಂತ ಅನಿಸುತ್ತೆ ನೆನ್ನೆ ಸಮ ನೆನ್ನೆ ಸಭೆಯನ್ನು ಮಾಡಿದ್ದೀರಿ ನಾನು ಸುರೇಶ್ ಕುಮಾರ್ ಅವರು ಬಂದಿದ್ದರು ನಮ್ಮ ಉಪನಾಯಕರು ಸುನಿಲ್ ಅವರು ಎಲ್ಲರೂ ಕೂಡ ಐದಾರು ಜನ ನಮ್ಮ ಪ್ರಮುಖ ವಿಶ್ವನಾಥ್ ಅವರು ಎಲ್ಲರೂ ಕೂಡ ಬಂದಿದ್ದರು ಭಾಳ ಚರ್ಚೆ ಆಗಿದೆ ಪ್ರತಿ ಬಾರಿನೂ ಬೆಳಗಾವಿ ಅಧಿವೇಶನ ಕರೆದಾಗ ಉತ್ತರ ಕರ್ನಾಟಕದ ಬಗ್ಗೆ ಚರ್ಚೆ ಮಾಡ್ತೀರಿ ಹೇಳೋದು ಕೊನೆಯಲ್ಲಿ ಅವಕಾಶ ಕೊಡೋದು ಮುಖ್ಯಮಂತ್ರಿಗಳು ತಿಪ್ಪೆ ಸಾರಿಸಿ ಉತ್ತರವನ್ನು ಕೊಟ್ಟು ಹೋಗುವಂಥದ್ದು ಅದಾಗಬಾರ್ದು ಈ ಸರಿ ಅದಕ್ಕೋಸ್ಕರ ಬೆಳಗಾವಿಯಲ್ಲಿ ನಡೆಯುವಂಥ ಅಧಿವೇಶನದಲ್ಲಿ ಮೊದಲನೇ ಪ್ರಾರಂಭದಲ್ಲೇ ಉತ್ತರ ಕರ್ನಾಟಕದ ಬಗ್ಗೆ ಚರ್ಚೆ ಆಗಬೇಕು ಇದು ನಮ್ಮ ಪಟ್ಟು ಇದು ನಾವು ಇದಕ್ಕೋಸ್ಕರ ಡಿಮ್ಯಾಂಡ್ ಮಾಡ್ತೀರಿ ಇದಕ್ಕೋಸ್ಕರ ಹೋರಾಟ ಮಾಡ್ತೀರಿ ಮತ್ತು ಅವರು ಕಳೆದ ಎರಡು ಮೂರು ಬಾರಿ ಉತ್ತರ ಕರ್ನಾಟಕದಲ್ಲಿ ಏನು ಭರವಸೆಗಳನ್ನು ಕೊಟ್ಟಿದ್ದರು ವಿಧಾನಸಭೆಯಲ್ಲಿ ಉತ್ತರ ಕೊಡಬೇಕಾದ್ರೆ ಆ ಉತ್ತರಗಳ ಜಾರಿಗೆ ತಂದಿದ್ದೀರಾ ಇಲ್ಲ ಅಂತಲೂ ನಾವು ಪ್ರಶ್ನೆಯನ್ನು ಮಾಡ್ತೀವಿ ಅದ್ರ ಜೊತೆಗೆ ಮಳೆ ಹಾನಿಯಾಗಿ ಬೆಳೆಗಳ ನಾಶ ಆಗಿದೆ ಸಂಕಷ್ಟದಲ್ಲಿದ್ದಾರೆ ಕಬ್ಬು ಬೆಳೆಗಾರದು ದೊಡ್ಡ ಸಮಸ್ಯೆ ಇದೆ ಇನ್ನೂ ಸ್ಟ್ರೈಕ್ ನಡೀತಾ ಇದೆ ಸುಮಾರು ಇನ್ನೂರಕ್ಕೂ ಹೆಚ್ಚು ಟ್ಯಾಕ್ಟರ್ಗಳು ಸುಟ್ಟಾಕಿದ್ದಾರೆ ಇದ್ರ ಬಗ್ಗೆ ಸರ್ಕಾರ ಗಂಭೀರವಾಗಿ ತೆಗೆದುಕೊಂಡೇ ಇಲ್ಲ ಅದರಿಂದ ಈ ವಿಚಾರನೂ ಕೂಡ ಎರಡನೇ ನಿಳುವಳಿಯಾಗಿ ನಾವು ಇದ್ದೀರಿ ಮೂರನೇದು ಕರ್ನಾಟಕದಲ್ಲಿ ಕಾನೂನು ಸುವ್ಯವಸ್ಥೆ ಹಾಳಾಗಿರೋದ್ರ ಬಗ್ಗೆ ಇವತ್ತು ಕೂಡ ಒಂದು ರೇಪ್ ಆಗಿದೆ ದಿನನಿತ್ಯ ಪತ್ರಿಕೆ ತೆಗೆದರೆ ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ನೋಡಿದ್ರೆ ಇದೇ ಸುದ್ದಿ ಬರುವಂಥದ್ದು ಲ್ಯಾಂಡ್ ಆರ್ಡ್ರು ಫೇಲೂರು ಆರ್ ಎಸ್ ಎಸ್ ಪಥಸಂಚಲನ ಸಂಚಲನ ಗೊಂದಲ ಸೃಷ್ಟಿಯಾಗಿರುವಂಥದ್ದು ಇವೆಲ್ಲವೂ ಕೂಡ ಕರ್ನಾಟಕದಲ್ಲಿ ಕಾನೂನು ಸುವ್ಯವಸ್ಥೆ ಹಾಳಾಗಿರೋದ್ರ ಬಗ್ಗೆ ಈ ಮೂರೂ ಚರ್ಚೆ ಮಾಡಬೇಕು ಅಂತ ನೆನ್ನೆ ನಮ್ಮ ಸಭೆಯಲ್ಲಿ ನಾವು ಮಾತಾಡಿದಿರಿ ಇದನ್ನು ನಾವು ಜೆ ಡಿ ಎಸ್ ಜೊತೆ ಜೆ ಡಿ ಎಸ್ಸಿನ ನಾಯಕರು ಕುಮಾರ್ ಸ್ವಾಮಿ ಸ್ವಾಮಿಯವ್ರ ಜೊತೆನೂ ನಾನು ಮಾತಾಡ್ತೀನಿ ಅವ್ರದ್ದು ಒಂದು ಸಭೆಯನ್ನು ನಾನು ಮಾಡ್ತೀನಿ ಇಷ್ಟರಲ್ಲೇ ಕುಮಾರಸ್ವಾಮಿಯವ್ರ ಜೊತೆ ಸಭೆ ಮಾಡ್ತೀರಿ ಆ ಸಂದರ್ಭದಲ್ಲಿ ಇನ್ನೇನು ಇದಕ್ಕೆ ಜೋಡಣೆ ಮಾಡ್ಕೊಂಬೋದು ಯಾವುದು ಮುಖ್ಯ ಅಂತ ಹೇಳೋದು ನಮ್ಮ ಸಮನ್ವಯ ಸಮಿತಿ ಜೆ ಡಿ ಎಸ್ ಮತ್ತು ಬಿ ಜೆ ಪಿಯ ಸಮನ್ವಯ ಸಮಿತಿಯಲ್ಲಿ ಕೂತು ತೀರ್ಮಾನವನ್ನು ಮಾಡ್ತೀರಿ ಆ ಸಭೆಯ ಬಳಿಕ ಅಲ್ಟಿಮೇಟಾಗಿ ಯಾವ ವಿಚಾರಗಳನ್ನು ವಿಧಾನಸಭೆಯಲ್ಲಿ ಪ್ರಸ್ತಾವ ಮಾಡಬೇಕು ಅನ್ನೋದು ತೀರ್ಮಾನವನ್ನು ನಾವು ಮಾಡೋದು ಇಲ್ಲ ಯಾವುದೂ ಇಲ್ಲ ಆ ಥರದ್ದು ಏನು ಸುಳಿವು ಸದ್ಯಕ್ಕೆ ಆ ಥರದ್ದು ಯಾವುದೇ ಸುಳಿವು ಕೂಡ ಇಲ್ಲ ನಾವು ಗೆದ್ದಿದ್ದೀರಿ ಅಲ್ಲಿ ಸರ್ಕಾರ ಇನ್ನೂ ರಚನೆ ಮಾಡಬೇಕಾಗಿದೆ ಮುಖ್ಯಮಂತ್ರಿಗಳು ಸ್ವೇರಿಂಗ್ ಸೆರ್ಮನಿ ಆಗಬೇಕಾಗಿದೆ ಇವೆಲ್ಲ ದೊಡ್ಡ ಪ್ರೋಸೆಸ್ ಇದೆ ಮುಗಿಲಿ ನಿನ್ನೆನೂ ಕೂಡ ನಾನು ಚಾಮರಾಜನಗರಕ್ಕೆ ಹೋಗಿದ್ದೆ ಚಾಮರಾಜನಗರದಲ್ಲಿ ಹೋದಾಗ ಅಲ್ಲೂ ಕೂಡ ರೈತರು ನನ್ನನ್ನು ಭೇಟಿ ಮಾಡಿದರು ಕಾಡಿನಂಚಿನಲ್ಲಿರುವಂಥ ಗುಡ್ಗಾಡು ಜನನು ಕೂಡ ನನ್ನನ್ನು ಭೇಟಿ ಮಾಡಿದರು ನೆನ್ನೆನೂ ಕೂಡ ಸೊ ಬೆಳೆ ಪರಿಹಾರ ಇರ್ಬೋದು ರೈತರ ಸಂಕಷ್ಟ ಇರ್ಬೋದು ಇದನ್ನು ಕೂಡ ಸರ್ಕಾರ ನಿಭಾಯಿಸ್ತಾ ಇಲ್ಲ ಪ್ರತಿಯೊಂದಕ್ಕೂ ಕೇಂದ್ರದ ಮೇಲೆ ಗೂ ಅಂತ ಕೆಲಸ ಮಾಡ್ತಾರೆ ಅದು ಬಿಟ್ಟು ನಾವೇನು ಮಾಡಿದ್ದೀರಿ ಕರ್ನಾಟಕ ಸರ್ಕಾರ ಏನು ಮಾಡಿದ್ದೀರಿ ಅದನ್ನು ಬಿಡ್ತಾನೇ ಇಲ್ಲ ಪರಿಹಾರ ಏನು ಕೊಡಬೇಕು ರೈತರಿಗೆ ಇನ್ನೂ ಅದ್ರ ಬಗ್ಗೆ ಚಕಾರನೂ ಇಲ್ಲ ಕೇಳದೆ ಪುಟಗಟ್ಲೆ ಭಾಷಣ ಮಾಡ್ತಾರೆ ಸರ್ಕಾರ ಪುಟಗಟ್ಲೆ ಭಾಷಣ ಪರಿಹಾರ ಸೊನ್ನೆ ರೈತರಿಗೆ ಪುಟಗಟ್ಲೆ ಭಾಷಣ ಹೇಳ್ತಾರೆ ಅವ್ರಿಗೆ ಪರಿಹಾರ ಕೊಡೋದು ಸೊನ್ನೆ ಅದು ಪೊಲಿಟಿಕಲ್ ಗೇಮ್ ಅಷ್ಟೆ ಪೊಲಿಟಿಕಲ್ ಗೇಮ್ ಸಿದ್ದರಾಮಯ್ಯನವ್ರದು ಪೊಲಿಟಿಕಲ್ ಗೇಮ್ ಅಷ್ಟೇ ಅದರಲ್ಲಿ ಏನು ಉರುಳಿಲ್ಲ ರಾಜಕಾರಣ ಅಷ್ಟೇ ಅಲ್ಲಿ ಅಲ್ಲ ನೀವು ಇವಾಗ ಹೋಗಿ ಹೋಗ್ತೀನಿ ಅಂತ ಹೇಳ್ತಾ ಇದ್ದೀರಲ್ಲ ಜಿ ಎಸ್ ಟಿ ಮೀಟಿಂಗ್ ಯಾಕೆ ಹೋಗಲಿಲ್ಲ ನೀವು ಜಿ ಎಸ್ ಟಿ ಮೀಟಿಂಗಲ್ಲಿ ರಾಜ್ಯದ ಹಣಕಾಸಿನ ವ್ಯವಸ್ಥೆಯನ್ನು ಎಷ್ಟು ಹಣ ರಾಜ್ಯಕ್ಕೆ ಬರಬೇಕು ಏನಾಗಬೇಕು ಇದೆಲ್ಲ ತೀರ್ಮಾನವಾಗೋದು ಜಿ ಎಸ್ ಟಿ ಸಮಿತಿಯಲ್ಲಿ ಅದಕ್ಕೆ ಹೋಗಲ್ಲ ನೀವು ಪ್ರಧಾನಮಂತ್ರಿಗಳು ಇಡೀ ದೇಶದ ಎಲ್ಲ ಮುಖ್ಯಮಂತ್ರಿಗಳನ್ನ ಕರೆದು ಆಯಾ ರಾಜ್ಯದ ಅಭಿವೃದ್ಧಿಗೆ ಏನೇನು ಸಲಹೆಗಳನ್ನು ಕೊಡ್ತೀರಾ ಅಂತ ಸಲಹೆಗಳಿಗೆ ಕರೆದ್ರೆ ಅದಕ್ಕೆ ಹೋಗಲ್ಲ ನೀವು ಎಲ್ಲಿ ನೀವು ಅವಕಾಶ ಇದೆ ಅಲ್ಲಿ ಅವಕಾಶ ಕರ್ನಾಟಕಕ್ಕೆ ಅವಕಾಶ ಇರೋದನ್ನ ನೀವು ಹಾಳು ಮಾಡಿಬಿಟ್ರಿ ಹೋಗದೆ ಕರ್ನಾಟಕದ ಜನತೆಗೆ ದ್ರೋಹ ಬಗೆದ್ರಿ ಮೋಸ ಮಾಡಿದ್ರಿ ರಾಜಕೀಯಕ್ಕೋಸ್ಕರ ಇವತ್ತು ಅಪಾಯಿಂಟ್ಮೆಂಟ್ ತಗೊಂಡಿದ್ದೀರ ಆ ಸಭೆಯಲ್ಲೇ ಹೇಳ್ಬೋದಾಯ್ತಲ್ಲ ಮುಖ್ಯಮಂತ್ರಿ ಪ್ರಧಾನಮಂತ್ರಿ ಕರೆದಂಥ ಸಭೆಯಲ್ಲೇ ಹೋಗಿ ಹೇಳ್ಬೇಕಾಯ್ತಲ್ಲ ಪರಿಹಾರದ ಬಗ್ಗೆ ಕಳೆದ ವರ್ಷ ಹಿಂಗೆ ಫ್ಲಡ್ ಆಗಿತ್ತು ನಮಗೆ ಪರಿಹಾರ ಕಡಿಮೆ ಆಗಿತ್ತು ಈ ವರ್ಷ ಆಗಿದೆ ಈ ಥರದ್ದೆಲ್ಲ ಹೇಳ್ಬೋದಾಯಿತು ಹೇಳಲ್ಲ ಹಂಡ್ರೆಡ್ ಪರ್ಸೆಂಟ್ ನಾಟಕ ಸಿದ್ದರಾಮಯ್ಯನವರ ನಾಟಕ ಯಾವಾಗ ಎಲ್ಲ ಅಧಿಕಾರಿಗಳು ಎಲ್ಲ ಅಧಿಕಾರಿಗಳು ಎಲ್ಲ ಮುಖ್ಯಮಂತ್ರಿಗಳು ಎಲ್ಲ ಚೀಫ್ ಸೆಕ್ರೆಟ್ರಿಗಳು ದೇಶದ ಎಲ್ಲರೂ ಇರುವಾಗ ಹೇಳೋಕ್ಕೆ ನಿಮ್ಗೆ ಅವಕಾಶ ಇದ್ದಾಗ ನೀವು ಬ ಹೋಗಲೇ ಇಲ್ಲ ಆ ಸಭೆಗೆ ಈಗ ಯಾರು ಇರಲ್ಲ ಈಗ ಯಾರು ಇರ್ತಾರೆ ಪ್ರಧಾನಮಂತ್ರಿ ಇರ್ತಾರೆ ಅವರ ಸೆಕ್ರೆಟ್ರಿ ಇರ್ತಾರೆ ಅವಾಗ ದೇಶದ ಎಲ್ಲ ಸೆಕ್ರೆಟ್ರಿ ಕೇಂದ್ರದ ಎಲ್ಲ ಇಲಾಖೆಯ ಸೆಕ್ರೆಟ್ರಿಗಳು ಪ್ರೆಸೆಂಟ್ ಇರ್ತಾರೆ ಅಲ್ಲಿ ನಾನು ಕೂಡ ಆ ಥರದ ಸಭೆಯಲ್ಲಿ ಭಾಗವಹಿಸಿದ್ದೀನಿ ನಾನು ಕೂಡ ಬೊಮ್ಮಾಯಿಯವ್ರ ಜೊತೆ ಯಡಿಯೂರಪ್ಪನವ್ರ ಜೊತೆ ಹೋಗಿದ್ದೀನಿ ನಾನು ಅಲ್ಲಿ ಪ್ರಸ್ತಾವ ಮಾಡಲಿಲ್ಲ ನೀವು ಇವಾಗ ಏನು ಪ್ರಸ್ತಾವ ಮಾಡೋಕ್ಕೆ ಹೋಗಿದ್ದೀರಾ ಸುಮ್ಮನೆ ನಾಟಕ ಹೋಗೋದು ಮೆಮ್ರಣ್ಣು ಕೊಟ್ಟಿರೋದು ಆಮೇಲೆ ಇಲ್ಲಿ ಬಂದು ಕೊಟ್ಟಿಲ್ಲ ಅಂತ ಬೊಬ್ಬೆ ಬಡಿಯೋಕ್ಕೆ ಈಗಲೇ ಹೇಳ್ತಾ ಇದ್ದೀನಿ ಬೊಬ್ಬೆ ಬಡಿಯೋಕ್ಕೆ ಹೆಂಗೆ ಬಿಹಾರದ ಎಲೆಕ್ಷನ್ ಮುಂಚೆನೇ ಹೇಳಿದ್ನಲ್ಲ ನಾನು ಬಿಹಾರದ ಎಲೆಕ್ಷನ್ ಮುಂಚೆನೇ ಹೇಳಿದೆ ಗ್ಯಾರಂಟಿ ನೋಡಿ ಎಲೆಕ್ಟ್ರಾನಿಕ್ ವೋಟಿಂಗ್ ಮಿಷಿನ್ ಸರಿ ಇಲ್ಲ ಅಂತಾರೆ ವೋಟ್ ಚೋರಿ ಅಂತಾರೆ ಅದಾದಮೇಲೆ ಅದೇ ಸೇಮ್ ಅದೇ ಇವಾಗೂ ಅಷ್ಟೇ ಹೇಳ್ತೀನಿ ಸಿದ್ದರಾಮಯ್ಯನವ್ರು ಹೋಗಿ ಬಂದು ಆಚೆ ಬಂದ ಮೇಲೆ ಅದನ್ನೇ ಹೇಳೋದು ಅವರು ಮೋಸ ಆಗಿದೆ ವಂಚನೆ ಆಗಿದೆ ನಮಗೆ ಸರಿಯಾಗಿ ದುಡ್ಡು ಕೊಟ್ಟಿಲ್ಲ ಅಂತ ನಾನು ನಿಂತು ಹೇಳ್ತೀನಿ

ಕರ್ನಾಟಕದ ಬೆಂಗಳೂರಲ್ಲಂತೂ ಎಲ್ಲೆಲ್ಲಿ ವೈಟ್ ಟ್ಯಾಪಿಂಗ್ ಆಗ್ತಾ ಇದೆಯೋ ಎಲ್ಲ ಕಡೆ ಅಧ್ವಾನ ಇದ್ದೋಗಿ ಓಡಾಡೋಕೆ ಅಂದರೆ ಯಾವ ವೈಟ್ ಟ್ಯಾಪಿಂಗ್ ರೋಡನ್ನು ಬ್ಲ್ಯಾಕ್ ಮಾಡಿದಾರಲ್ಲ ಆ ಬ್ಲ್ಯಾಕ್ ಮಾಡಿ ಏನೋ ಒಂದು ತಿಂಗಳಲ್ಲಿ ಮುಗಿದ್ರೆ ಪರವಾಗಿಲ್ಲ ಆರು ತಿಂಗಳು ಒಂದು ವರ್ಷ ಆಗ್ತಾಯಿದೆ ಎಲ್ಲ ಜಾಮ್ ಆಗ್ತಾಯಿದೆ ಎಂಟೈರ್ ರಿಂಗ್ ರೋಡ್ ಜಾಮ್ ಆಗ್ತಾಯಿದೆ ನೀವು ಜೆ ಪಿ ನಗರದಿಂದ ಹಿಡ್ದು ನೀವು ನಾಯಂಡಳ್ಳಿ ಸರ್ಕರ್ವ್ರಿಗೂ ಓಡಾಡೋಕ್ಕೆ ಆಗಲ್ಲ ಒಂದು ಕಿಲೋಮೀಟರ್ ಗಟ್ಟಲೆ ಜಾಮ್ ಇದೆ ಇವರೇನೋ ವೈಟ್ ಟ್ಯಾಪಿಂಗ್ ಕಮಿಷನ್ ತೊಗೊಂಡು ಯಾರಿಗೋ ಕೊಟ್ಬಿಟ್ಟಿದ್ದಾರೆ ಆ ಕಮಿಷನ್ ತ ಕೊಟ್ಟು ಇರೋನು ಸರಿಯಾಗಿ ಕೆಲಸ ಮಾಡ್ತಾಯಿಲ್ಲ ಆರು ತಿಂಗಳಿಂದ ಮಾಡ್ತಾಯಿದ್ದಾರೆ ಬಸವನಗುಡಿ ವೈಟ್ ಟ್ಯಾಪಿಂಗ್ ಆರು ತಿಂಗಳಿಂದ ಎಲ್ಲ ಟ್ರಾಫಿಕ್ ಜಾಮ್ ಆಗೋಗ್ತಾ ಇದೆ ಈ ಪಾಡು ಎಲ್ಲ ಕಡೆಯೂ ಇದೆ ಈ ಯಶವಂತಪುರ ಒಂದೇ ಅಲ್ಲ ಇಡೀ ಬೆಂಗಳೂರಲ್ಲಿ ವೈಟ್ ಟ್ಯಾಪಿಂಗ್ ಹೆಸರಲ್ಲಿ ಕಮಿಷನ್ ಕೊಟ್ಟು ಕೆಲಸ ತಗೊಂಬಿಟ್ಟಿದ್ದಾರೆ ಕೆಲಸ ಮಾಡ್ತಾಯಿಲ್ಲ ಮಾಡ್ತಾ ಇರೋ ಕೆಲಸ ಎರಡು ತಿಂಗಳಲ್ಲಿ ಮುಗಿಸೋ ಕೆಲಸನ ಒಂದು ವರ್ಷ ಆದರೂ ಮಾಡ್ತಾಯಿಲ್ಲ ಹಣ ಇಲ್ಲ ಅವ್ರ ಹತ್ರ ಕಾರ್ಪೊರೇಷನ್ ಹಣ ಬಿಡುಗಡೆ ಮಾಡ್ತಾ ಇಲ್ಲ ಅವ್ರು ಹಣ ಬಿಡುಗಡೆ ಮಾಡಿದೆ ಇವರು ಕೆಲಸ ಮಾಡಲ್ಲ ಅಷ್ಟೇ ಅದೇನೋ ಹೇಳ್ತಾರಲ್ಲ ಹುಚ್ಚು ಬಿಡೋವ್ರಿಗೆ ಮದುವೆ ಆಗಲ್ಲ ಮದುವೆ ಆಗೋವ್ರಿಗೆ ಹುಚ್ಚು ಬಿಡಲ್ಲ ಆ ಸ್ಥಿತಿ ಇವತ್ತು ವೈಟ್ ಟ್ಯಾಪಿಂಗಿನ ಸ್ಥಿತಿ